ಇವತ್ತಿನ ಅವಧಿಯೊಳಗಡೆ ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಸಂಧಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ವಿಷಯಗಳನ್ನು ನಾವು ವ್ಯಾಕರಣಕ್ಕೆ ಸಂಬಂಧಪಟ್ಟಂಗೆ ಏನು ಮಾಡೋಣ ಅಂತಂದ್ರೆ ತಿಳಿದುಕೊಳ್ಳೋಣ. ಪರೀಕ್ಷೆಗೆ ಅನುಕೂಲ ಆಗುವಂತಹ ನಿಟ್ಟಿನೊಳಗಡೆ ಕನ್ನಡ ವ್ಯಾಕರಣದ ಈ ಸಂಧಿ ಕಾರ್ಯ ಅಂತಕ್ಕಂಥದ್ದು ಅಥವಾ ಸಂಧಿ ಅಂತಕ್ಕಂಥದ್ದು ಬಹುಮುಖ್ಯವಾಗಿ ನಮಗೇನಾಕತಿ ಅಂದ್ರೆ ಅವಶ್ಯಕವಾಗಿರ್ತಕ್ಕಂಥದ್ದು. ಹಾಗಾದರೆ ಸಂಧಿ ಅಂದ್ರೆ ಏನು ಅಂತೇಳಿ ನಮಗೆ ಮೊದಲು ಪ್ರ ತಿಳ್ಕೊಬೇಕು. ಅಂದಾಗ ನಮಗೇನಾಕೈತಿ ಅಂತಂದ್ರೆ ಇಲ್ಲಿ ಮುಂದಿನ ಪ್ರಶ್ನೆಗಳು ಬಂದಾಗ ಅವುಗಳಿಗೆ ಉತ್ತರಗಳನ್ನು ಕಂಡುಕೊಳ್ಳಬಹುದು. ಸಂಧಿ ಅಂತಂದ್ರೆ ಎರಡು ಅಕ್ಷರಗಳು ಏನಪ್ಪ ಅಂತಂದ್ರೆ ಪರಸ್ಪರ ಕಾಲ ವಿಳಂಬವಿಲ್ಲದೆ ಕೂಡುವುದು ಅಥವಾ ಸೇರುವುದಕ್ಕೆ ಏನಪ್ಪ ಅಂತಂದ್ರೆ ಸಂಧಿ ಅಂತೇಳಿ ಕರಿತೀವಿ. ನೋಡಿ, ಎರಡು ಅಕ್ಷರಗಳು ಪರಸ್ಪರ ಯಾವ ಕಾಲ ವಿಳಂಬವಿಲ್ಲದೆ ಸೇರ್ತಕ್ಕಂಥದಕ್ಕೆ ನಾವು ಸಂಧಿ ಅಂತೇಳಿ ಕರಿತಕ್ಕಂಥದ್ದು. ಇನ್ನು ಎರಡು ವರ್ಣಗಳು ಅಥವಾ ಅಕ್ಷರಗಳ ಕಾಲ ವಿಳಂಬವಿಲ್ಲದಂತೆ ಸೇರೋದಕ್ಕೂ ನಾವು ಏನಪ್ಪ ಅಂತಂದ್ರೆ ಸಂಧಿ ಅಂತೇಳಿ ಕರಿತಕ್ಕಂಥದ್ದು. ಹಾಗಾದರೆ ಯಾವ ರೀತಿ ರೀ? ಸ್ವರದ ಮುಂದೆ ಸ್ವರವು ಬಂದು ಹೀಗೆ ಸಂಧಿ ಆದರೆ ಅದಕ್ಕೆ ನಾವು ಸ್ವರ ಸಂಧಿ ಅಂತೇಳಿ ಕರಿತೀವಿ. ಅರ್ಥ ಆಯ್ತಲ್ಲ? ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಆಯಿತು ಅಂತಂದ್ರೆ ಏನಪ್ಪ ಅಂತಂದ್ರೆ ಸ್ವರ ಸಂಧಿ ಅಂಥೇಳಿ ಕರಿತೀವಿ. ಇನ್ನು ಅದೇ ರೀತಿ ಸರ ಸ್ವರದ ಮುಂದೆ ಸ್ವರ ಬರಲಿಲ್ಲ ರೀ, ವ್ಯಂಜನ ಬಂದಾಗ ನೋಡಿ, ಸ್ವರದ ಮುಂದೆ ವ್ಯಂಜನ ಬಂತು ಅಂತಂದ್ರೆ ಇಲ್ರಿ ಸ್ವರ ವ್ಯಂಜನ ಮುಂದೆ ವ್ಯಂಜನ ಬಂತು ರೀ ಅಂತಂದ್ರೆ ನೋಡಿ, ಸ್ವರದ ಮುಂದೆ ವ್ಯಂಜನ ಬರಲಿ ಪ ಶಬ್ದ. ಅದೇ ರೀತಿ ಅಕ್ಷರ ಬಂದಾಗ ವ್ಯಂಜನದ ಅಕ್ಷರ ಮುಂದೆ ವ್ಯಂಜನದನ ಅಕ್ಷರ ಬಂತು ಅಂತಂದ್ರೆ ಅಲ್ಲಿ ನೋಡ್ರಿ, ಸ್ವರದ ಮುಂದೆ ವ್ಯಂಜನ ಅಕ್ಷರ ಬಂದರು, ವ್ಯಂಜನದ ಮುಂದೆ ವ್ಯಂಜನವೂ ಬಂದರು, ಅಕ್ಷ ಅಕ್ಷರ ಬಂದರು ಸಂಧಿ ಆದ್ರೆ ಅದಕ್ಕೆ ನಾವು ವ್ಯಂಜನ ಸಂಧಿ ಅಂತೇಳಿ ಕರಿತೀವಿ. ಇಟ್ಟ ಅರ್ಥ ಮಾಡ್ಕೊಳ್ಳು. ಸ್ವರದ ಮುಂದೆ ಸ್ವರ ಬಂತು ಅಂತಂದ್ರೆ ಅದು ಸ್ವರ ಸಂಧಿ, ವ್ಯಂಜನದ ಮುಂದೆ ವ್ಯಂಜನ ಬಂತು ಅಂತಂದ್ರೆ ಅದು ವ್ಯಂಜನ ಸಂಧಿ. ಇಲ್ರಿ ಸ್ವರ ಮತ್ತು ವ್ಯಂಜನ ಎರಡೂ ಬಂದಾವ, ಹೀಗಾಗಿ ಸ್ವರದ ಮುಂದೆ ವ್ಯಂಜನ ಅಂತೇಳಿ ಬಂತು ಅಂತಂದ್ರೂ ಕೂಡ ವ್ಯಂಜನ ಸಂಧಿ ಅಂತೇಳಿ ಕರಿತೀವಿ. ಅರ್ಥ ಆಯ್ತಲ್ಲ? ಎರಡು ವ್ಯಂಜನಗಳು ಅಥವಾ ಅಕ್ಷರಗಳು ಕಾಲ ವಿಳಂಬವಿಲ್ಲದಂತೆ ಸೇರೋದಕ್ಕೆ ನಾವೇನು ಕರಿತೀವಿ? ಸಂಧಿ ಅಂತೇಳಿ ಕರಿತೀವಿ. ಇದು ನಮಗೆ ಗೊತ್ತಿರಲಿ. ಇನ್ನೊಂದು ವಿಶೇಷವಾಗಿ ಏನಪ್ಪ ಅಂತಂದ್ರೆ ಹೀಗೆ ಸಂಧಿ ಆಗುವಾಗ ಹಲವು ಕೆಲವು ವ್ಯತ್ಯಾಸಗಳು ಆ ಸಂಧಿಸಿದ ಅಕ್ಷರಗಳಲ್ಲಿ ಉಂಟಾಗುವವು. ಅದನ್ನು ನಾವೇನು ಕರಿತೀವಪ್ಪ ಅಂತಂದ್ರೆ ಸಂಧಿ ಕಾರ್ಯ ಅಂಥೇಳಿ ಕರಿತೀವಿ. ಅರ್ಥ ಆಯ್ತಲ್ಲ? ಏನು ಹಾಗಾದ್ರೆ ಸಂಧಿ ಒಳಗೆ ವಿಶೇಷವಾಗಿ ನಾವು ಗಮನಿಸಿದೀವಿ ಅಂತಂದ್ರೆ ಕನ್ನಡ ಸಂಧಿ ಅಂಥೇಳಿ ನಾವು ಭಾಗವನ್ನು ಇವತ್ತಿನ ಅವಧಿಯೊಳಗೆ ನೋಡೋಣ.
ಕನ್ನಡ ಸಂಧಿಗೆ ಸಂಬಂಧಿಸಿದಂಗೆ ಕೆಲವೊಂದಿಷ್ಟು ಮೊದಲ ಅಂಶಗಳನ್ನು ತಿಳ್ಕೊಬೇಕೇನು? ಕನ್ನಡ ಪದಗಳು ಕೂಡಿ ಆಗುವುದ ಕನ್ನಡ ಸಂಧಿ. ನೋಡ್ರಿ, ನಾವು ಇಲ್ಲಿ ಇಲ್ಲಿ ವ್ಯಾಕರಣಕ್ಕೆ ಸಂಬಂಧಪಟ್ಟಂಗೆ ಕನ್ನಡಕ್ಕೆ ವ್ಯಾಕರಣಕ್ಕೆ ಸಂಬಂಧಪಟ್ಟಂಗೆ ನಾವು ತಿಳ್ಕೊಳ್ಳೋದಾಯ್ತು ಅಂತಂದ್ರೆ ಕನ್ನಡ ಸಂಧಿ ಹೆಂಗೇನಪ್ಪ ಅಂತಂದ್ರೆ ಕನ್ನಡ ಪದಗಳಿಂದನೇ ಕೂಡ್ಕೊಂಡು ಸಂಧಿಯಾಗಿರ್ತದೆ. ಉದಾಹರಣೆಗೆ ಎಳೆ ಪ್ಲಸ್ ಕರು, ಎಳೆ ಕರು. ನೋಡ್ರಿ, ಕ ಎಳೆ ಅನ್ನುವಂಥದ್ದು ಕೂಡ ಕನ್ನಡ ಪದನೇ, ಕರು ಅನ್ನುವಂಥದ್ದು ಕೂಡ ಕನ್ನಡ ಪದನೇ. ಹೀಗಾಗಿ ಎರಡೂ ಕನ್ನಡ ಪದಗಳು ಕುಡ್ಕೊಂಡ ಇಲ್ಲಿ ಎಳೆ ಕರು ಅಂತಕ್ಕಂಥದ್ದು ಕನ್ನಡ ಸಂಧಿಯಾಗಿ ಬಂದಿರತಕ್ಕಂಥದ್ದು. ಸರ್, ಅದು ಒಂದೇ ರೀ ಕನ್ನಡ ಕನ್ನಡ ಅಲ್ರಿ, ಮತ್ತು ಕನ್ನಡದ ಜೊತೆಗೆ ಸಂಸ್ಕೃತ ಬಂತ್ರಿ. ಒಂದು ಕನ್ನಡ ಪದ ಇದ್ದು ಇನ್ನೊಂದು ಸಂಸ್ಕೃತ ಪದ ಕೂಡಿ ಸಂಧಿ ಆಯ್ತು ಅಂತಂದ್ರೆ ಅದನ್ನು ಕೂಡ ನಾವು ಸಂಧಿ ಕಾರ್ಯದಲ್ಲಿ ನೋಡ್ತೀವಿ, ಕನ್ನಡ ಸಂಧಿಯಲ್ಲಿ ನೋಡ್ತೀವಿ. ಇನ್ನು ವಿಶೇಷವಾಗಿ ನಾವು ಗಮನಿಸಿದಾಗ ಕನ್ನಡ ಸಂಧಿ ಒಳಗಡೆ ಲೋಪಸಂಧಿ, ಆಗಮ ಸಂಧಿ ಇವೆರಡೂ ಕೂಡ ಏನಪ್ಪ ಅಂತಂದ್ರೆ ಕನ್ನಡದ ಸ್ವರ ಸಂಧಿಗಳು ಅಂತೇಳಿ ಕರಿತೀವಿ. ಆದೇಶ ಸಂಧಿಯನ್ನು ಕನ್ನಡದ ವ್ಯಂಜನ ಸಂ ಸಂಧಿ ಅಂತೇಳಿ ಏನು ಮಾಡ್ತೀವಿ ಅಂತಂದ್ರೆ ಕರೆಯುವಂತಹ ಕೆಲಸವನ್ನು ಮಾಡ್ತೀವಿ. ಇನ್ನು ಮೊದಲನೇದು ಬರುವಂಥದ್ದು ಯಾವುದಪ್ಪ ಅಂತಂದ್ರೆ ಲೋಪಸಂಧಿ. ಕನ್ನಡ ಸಂಧಿಯೊಳಗೆ ನಾವು ಮೂರು ವಿಧಗಳನ್ನು ಮಾಡ್ಕೋತೀವಿ. ಒಂದು ಲೋಪಸಂಧಿ, ಆಗಮ ಸಂಧಿ, ಆಮೇಲೆ ಆದೇಶ ಸಂಧಿ ಅಂಥೇಳಿ. ಮೊದಲನೇದು ಲೋಪಸಂಧಿ ಅಂತೇಳಿ ನಾವು ಮೊದಲು ನೋಡೋಣ. ಯಾಕಂದ್ರೆ ಲೋಪಸಂಧಿಗಳನ್ನು ನಾವು ಗಮನಿಸಿದಾಗ ಇಲ್ಲಿ ನಮಗೊಂದು ಉದಾಹರಣೆ ಕೊಡ್ತೀನೋ, ಆಮೇಲೆ ನಿಮಗೆ ಅದು ಗೊತ್ತಾಗ್ತದೆ. ಇಲ್ಲಿ ಏನಪ್ಪ ಅಂತಂದ್ರೆ ಊರು ಪ್ಲಸ್ ಅಲ್ಲಿ ಊರಲ್ಲಿ. ನೋಡ್ರಿ, ಊರು ಊ ಅನ್ನೋದು ಏನು, ರು ಅನ್ನೋದು ಏನೈತಿ ಅದರೊಳಗಡೆ ಇಲ್ಲಿ ಯಾವ್ದೈತಿ ಊಕಾರದ, ಅಲ್ಲಿ ಅ ಬಂದದ. ಹೀಗಾಗಿ ಊರಲ್ಲಿ ನೋಡ್ರಿ, ಊರಲ್ಲಿ ಸಂಧಿ ಕಾರ್ಯ ಆಗುವಾಗ ಏನಾಯಿತು, ಊರಲ್ಲಿ ಊ ಏನಾಯ್ತು ಅಂತಂದ್ರೆ ಇಲ್ಲಿ ಹೋಗಿಬಿಡ್ತು, ಲೋಪ ಆತು ನೋಡ್ರಿ. ರ ಅಷ್ಟೇ ಬಂತ, ರ ರು ಹೋಗಿ ರ ಆಗಿಬಿಟ್ಟದ, ಅ ಅಲ್ಲಿ ಬಂದದ, ಊರಲ್ಲಿ ಊ ಕಾರ ಲೋಪ ಆಗ್ಯದ. ಇದಕ್ಕೆ ನಾವೇನು ಕರಿತೀವಪ್ಪ ಅಂತಂದ್ರೆ ಲೋಪ ಸಂಧಿ ಅಂತೇಳಿ ಕರಿತೀವಿ. ಅರ್ಥ ಆಯ್ತಲ್ಲ? ಏನಪ್ಪ ಅಂತಂದ್ರೆ ಸಂಧಿ ಕಾರ್ಯ ಆಗುವಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಘಟನೆಗಳು ಅಂದ್ರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಆಗುವಾಗ ಪೂರ್ವ ಪದದಲ್ಲಿರ್ತಕ್ಕಂತಹ ಸ್ವರವು ಅರ್ಥ ಕೆಡದಂತೆ ಏನಪ್ಪ ಅಂತಂದ್ರೆ ಪಕ್ಷದಲ್ಲಿ ಮಾತ್ರ ಲೋಪವಾಗುವುದಕ್ಕೆ ಲೋಪಸಂಧಿ ಅಂತೇಳಿ ಕರಿತೀವಿ. ಅರ್ಥ ಆಯ್ತು ಆಗ್ತದಲ್ಲ? ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದಲ್ಲಿರ್ತಕ್ಕಂತಹ ಸ್ವರವು ನೋಡ್ರಿ, ಪೂರ್ವ ಪದದಲ್ಲಿರ್ತಕ್ಕಂಥ ಸ್ವರವು ಏನಾಗ್ತೈತಿ ಅಂತಂದ್ರೆ ಅಲ್ಲಿ ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪ ಆಗೋದು. ಇಲ್ಲಿ ನೋಡ್ರಿ, ಊರು ಪ್ಲಸ್ ಅಲ್ಲಿ ಊರಲ್ಲಿ ಆಗೈತಿ, ಊರು ಅಲ್ಲಿ ಊರು ಅಲ್ಲಿ ಊರು ಅಲ್ಲಿ ಆಗಿಲ್ಲ, ಊರಲ್ಲಿ ಆಗ್ಯದ, ಅರ್ಥ ಕೆಡಲಿಲ್ಲ ಅದು. ಹೀಗಾಗಿ ಇದನ್ನು ನಾವು ಲೋಪ ಸಂಧಿ ಅಂತ ಏನು ಮಾಡ್ತೀವಿ ಅಂತಂದ್ರೆ ಕರಿತೀವಿ.
ಅದೇ ರೀತಿ ಇನ್ನೊಂದು ನೋಡ್ಬೋದು ನೀವು, ದೇವರು ಪ್ಲಸ್ ಇಂದ, ದೇವರಿಂದ. ನೋಡ್ರಿ, ಇಲ್ಲಿ ರು ಐತಿ, ಇಲ್ಲಿ ಈ ಅದ, ಇಂದ ಈ ಬಂದದ. ಹೀಗಾಗಿ ಅಲ್ಲಿ ಆಗುವಾಗ ಏನಾಗ್ಯದ ಅಂದ್ರೆ ದೇವರಿಂದ. ನೋಡ್ರಿ, ಈ ಬಂದು ಸೇರಿತು, ಊ ಹೋಗಿಬಿಡ್ತು, ಇಲ್ಲಿ ಊಕಾರ ಲೋಪ ಆಯ್ತು. ನೀವು ಅದೇ ರೀತಿ ಮನೆ ಪ್ಲಸ್ ಇಂದ ಮನೆಯಿಂದ, ಅಲ್ಲಿ ಲೋಪ ನೋಡುವ ಗಮನಿಸ್ಬೋದು. ಗುರು ಪ್ಲಸ್ ಅನ್ನು, ಗುರುವನ್ನು, ನಾವು ಗುರು ಗುರುವನ್ನು ಅಂತೇಳಿ ಕರಿತೀವಿ. ಇಲ್ಲಿಯೂ ಕೂಡ ಏನಪ್ಪ ಅಂತಂದ್ರೆ ಲೋಪಸಂಧಿ ನೋಡಬಹುದು. ಅದೇ ಅದೇ ರೀತಿಯಾಗಿ ಬಲ್ಲೆನು ಪ್ಲಸ್ ಎಂದು, ಬಲ್ಲೆನೆಂದು, ಇಲ್ಲಿ ಕೂಡ ನಾವು ಉಪ ಉಕಾರ ಲೋಪವನ್ನು ನೋಡಬಹುದು. ಇವನಿಗೆ ಪ್ಲಸ್ ಆನು, ಇವನಿಗಾನು, ಇಲ್ಲೂ ಕೂಡ ಏಕಾರ ಲೋಪ ಆಗಿರ್ತಕ್ಕಂಥದ್ದು ಗಮನಿಸಬಹುದು. ಈ ರೀತಿ ಸಂಧಿ ಕಾರ್ಯ ಆಗುವಂತಹ ನಿಟ್ಟಿನೊಳಗಡೆ ಏನಾಗ್ತೈತಿ ಅಂತಂದ್ರೆ ಅಲ್ಲಿ ಲೋಪ, ಅರ್ಥ ಕೆಡದಿದ್ದ ಪಕ್ಷದ ರೀತಿಯೊಳಗಡೆ, ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪ ಆಗ್ತಿತ್ತು ಅಂತಂದ್ರೆ ಅದಕ್ಕೆ ಏನಪ್ಪ ಅಂತಂದ್ರೆ ಲೋಪ ಸಂಧಿ ಅಂತೇಳಿ ಕರಿತೀವಿ. ಇನ್ನು ಎರಡನೇದು ಬರೋದು ಆಗಮ ಸಂಧಿ ಅಂತೇಳಿ. ಏನು ಆಗಮ ಸಂಧಿ? ಸ್ವರದ ಮುಂದೆ ಸ್ವರವು ಬಂದಾಗ ಲೋಪ ಸಂಧಿ ಮಾಡಿದರೆ ಅರ್ಥವು ಕೆಡುವಂತಿದ್ದಲ್ಲಿ ಆ ಎರಡೂ ಸ್ವರಗಳ ಮಧ್ಯದಲ್ಲಿ ಯಕಾರವನ್ನು ಅಥವಾ ವಕಾರವನ್ನು ಹೊಸದಾಗಿ ಸೇರಿಸಿ ಹೇಳುತ್ತೇವೆ. ಲೋಪ ಆಗುವಾಗ ಕೆಡದಿದ್ದ ಪಕ್ಷದಲ್ಲಿ ಅಂತಿದ್ವಿ ನಾವು, ಅಲ್ಲಿ ಲೋಪ ಕೆಡದಿದ್ದ ಪಕ್ಷದಲ್ಲಿ ಅದಕ್ಕೆ ಲೋಪ ಆಯಿತು ಅಂತಿದ್ವಿ. ಆದರೆ ಇಲ್ಲಿ ಅರ್ಥ ಕೆಡ್ತಿರ್ತತಿ, ಅರ್ಥ ಕೆಡುವಾಗ ಹೊಸದಾಗಿ ವಕಾರರೇ ಬರ್ತದ, ಯಕಾರರೇ ಬರ್ತದೆ. ಅದಕ್ಕೆ ನಾವು ಏನು ಕರಿತೀವಿ ಅಂತಂದ್ರೆ ಆಗಮ. ಅಲ್ಲಿ ಹೆಸರು ಹೇಳ್ತೈತೆ ನೋಡ್ರಿ, ಆಗಮ ಅಂದ್ರೆ ಸ್ವರದ ಮುಂದೆ ಸ್ವರವು ಬಂದು ಲೋಪ ಮಾಡುವಂಥ ಸಂದರ್ಭದಾಗ ಅರ್ಥ ಕೆಡ್ತಿತ್ತು ಅಂತಂದ್ರೆ ಆ ಎರಡು ಸ್ವರಗಳ ಮಧ್ಯದಲ್ಲಿ ನಾವೇನು ಮಾಡ್ಕೋತೀವಿ ಅಂತಂದ್ರೆ ಯಕಾರವನ್ನು ಅಥವಾ ವಕಾರವನ್ನು ಏನು ಮಾಡ್ತೀವಿ ಅಂದ್ರೆ ಹೊಸದಾಗಿ ಸೇರಿಸ್ಕೊಳ್ತೀವಿ. ಅದಕ್ಕೆ ನಾವೇನು ಕರಿತೀವಪ್ಪ ಅಂತಂದ್ರೆ ಆಗಮ ಸಂಧಿ ಅಂತೇಳಿ ಕರಿತೀವಿ. ನೋಡ್ರಿ, ಅರ್ಥ ಆಯ್ತಲ್ಲ? ಉದಾಹರಣೆ ನೋಡಿದಾಗ ನಿಮ್ಗೆ ಗೊತ್ತಾಕೈತಿ ಯಕಾರಕ್ಕೆ ಸಂಬಂಧಪಟ್ಟಂಗೆ. ಇಲ್ಲಿ ಯಕಾರ ಸಂಬಂಧಪಟ್ಟಂಗೆ ಬಂದಾಗ ನಾವು ಇಲ್ಲಿ ಕೆಲವೊಂದಿಷ್ಟು ವಿಷಯಗಳನ್ನು ತಿಳ್ಕೊಬೇಕೇನು. ಯಕಾರಾಗಮ ಸಂಧಿ ಆಗ್ತಕ್ಕಂಥದ್ದು ಆ, ಇ, ಈ, ಎ, ಎ, ಐಗಳ ಮುಂದೆ ನೋಡ್ರಿ, ಈ ಸ್ವರಗಳ ಮುಂದೆ ಬಂದ್ರೆ ಆ ಎರಡೂ ಸ್ವರಗಳ ಮಧ್ಯದಲ್ಲಿ ಯಕಾರ ಬರ್ತದೆ. ನೋಡ್ರಿ, ಯಕಾರಾಗಮ ಸಂಧಿ ಆಗಬೇಕಾಗಿತ್ತು ಅಂತಂದ್ರೆ ಏನ, ಈ ಸ್ವರಗಳ ಮುಂದೆ ಏನಪ್ಪ ಅಂತಂದ್ರೆ ಸ್ವರ ಬಂತು ಅಂತಂದ್ರೆ ಆಗ ಏನಾಕೈತಿ ಅಂತಂದ್ರೆ ಯಕಾರ ಅನ್ನುವಂಥದ್ದು ಆಗಮ ಆಗ್ತೈತಿ. ಉದಾಹರಣೆಗೆ ನೋಡ್ಬೇಕು, ಕಾ ಪ್ಲಸ್ ಅದೇ ಕಾಯದೇ. ನೋಡ್ರಿ ಕಮ್ಮ, ಇದನ್ನು ನೀವು ಬರೆಯುವಾಗ ಅಲ್ಲಿ ಲೋಪದಾಗ ಏನು ಮಾಡ್ತಿದ್ರಿ, ಕೆಲವೊಂದಿಷ್ಟು ಲೋಪಾನುಸಾರವಾಗಿ ಬರೆದು ಬಿಡ್ತಿದ್ರಿ. ಇಲ್ಲಿ ಏನಾಕೈತಿ, ಅರ್ಥ ಕೆಟ್ಟ ಬರ್ತೈತಿ. ಹೆಂಗೆ ಕಾಯದೇ ಆಗೈತಿ, ಕ ಅದೇ ಕಾ ಅದೇ ಆಗಲಿಲ್ಲ, ಕಾಯದೆ. ನೋಡ್ರಿ, ಏ ಏನಾಯ್ತು ಅಂತಂದ್ರೆ ಇಲ್ಲಿ ಕ ಏನಾಯಿತು ಇಲ್ಲಿ, ಎ ಏನಾಯಿತು, ಅ ಜಾಗದಾಗ ಬಂತು, ಹೊಸದಾಗಿ ಬಂತು, ಅರ್ಥ ಕೆಡಲಿಲ್ಲ. ಅರ್ಥ ಕೆಡ್ತಿತ್ತ, ಅರ್ಥ ಕೆಡು ಜಾಗದಾಗ ಏನಾಯಿತು ಅಂದ್ರೆ ಯ ಆಗಮ ಆಗಿಬಿಡ್ತು. ಇದು ಅದೇನೈತಿ ನೋಡ್ರಿ, ಗಿರಿ ಪ್ಲಸ್ ಅನ್ನು ಗಿರಿ ಎನ್ನು ಆಗ್ಯದ, ಗಿರಿ ಅನ್ನು ಆಗಲಿಲ್ಲ. ಇಲ್ಲೂ ಕೂಡ ಎ ಬಂದದ, ಯಾಕಂದ್ರೆ ಅ ಹಚ್ಚಿದೀವಿ ಅಂತಂದ್ರೆ ಅಲ್ಲಿ ಅರ್ಥ ಕೆಡ್ತಿತ್ತು. ಹೀಗಾಗಿ ಹೊಸದಾಗಿ ಏನಾಯಿತು ಅಂತಂದ್ರೆ ಯಕಾರ ಬಂತು, ಅದಕ್ಕೆ ನಾವು ಯಕಾರಾಗಮ ಸಂಧಿ ಅಂದೀವಿ. ಅದೇ ರೀತಿ ವಕಾರಾಗಮ ಸಂಧಿ ಬರ್ತದ. ಓ ಓ ರು ಓ ಸ್ವರಗಳ ಮುಂದೆ ಸ್ವರವು ಬಂದರೆ ನಡುವೆ ವಕಾರ ಅಂತಕ್ಕಂಥದ್ದು ಆಗಮ ಆಗ್ತೈತಿ. ಈ ಸ್ವರಗಳ ಮುಂದೆ ಏನಪ್ಪ ಅಂತಂದ್ರೆ ಬಂದು ಅಂತಂದ್ರೆ ಸ್ವರ ಬಂತು ಅಂತಂದರೆ ಅಲ್ಲಿ ವ ಅನ್ನುವಂಥದ್ದು ಆಗಮ ಆಗ್ತೈತಿ. ನೀವು ಇದನ್ನು ತಿಳ್ಕೊಂಡ್ಬಿಟ್ರಿ ಅಂದ್ರೆ ಏನಪ್ಪ ಅಂತಂದ್ರೆ ನಮಗಲ್ಲಿ ಗೊತ್ತಾಗಿಬಿಡ್ತೈತಿ. ಏನ್ರಿ, ಓ ಓ ರು ಓ ಸ್ವ ಇವು ಸ್ವರಗಳದಾವ, ಇದ್ರ ಮುಂದೆ ಸ್ವರ ಬಂತು ಅಂತಂದ್ರೆ ಅಲ್ಲಿ ಏನು ಬರ್ತೈತಿ, ವ ಅನ್ನುವಂಥದ್ದು ಬರ್ತೈತಿ. ನೋಡ್ರಿ, ಮಡು ಹೂ ಐತಿ ಇಲ್ಲಿ, ಹೂ ಐತಿ ಇಲ್ಲಿ, ಇಲ್ಲಿ ಹೂ ಅದ, ಇಲ್ಲಿ ಹೂ ಗಮನಿಸ್ರಿ. ಮಡು ಅಣ್ಣು ಸ್ವರ ಬಂತ, ಅ ಬಂತ, ಅಲ್ಲಿ ಮಾಡುವಾಗ ಮಡು ಹಣ್ಣು ಆಗಲಿಲ್ಲ, ಮಡುವನ್ನು ಅಂದ್ವಿ, ವ ಏನಾಯಿತು, ಆಗಮ ಆಯಿತು. ಹೀಗಾಗಿ ಅದು ವಕಾರಾಗಮ ಸಂಧಿ. ಇಲ್ಲಿ ನೋಡ್ರಿ, ಗೋ ಓ ಪ್ಲಸ್ ಅಣ್ಣು, ಗೋ ಅಣ್ಣು ಆಗಲಿಲ್ಲ, ಗೋವನ್ನು, ಇಲ್ಲಿ ಕೂಡ ವ ಆ ವಕ ಆದೇಶ ಆಗ್ಯದ. ಹೀಗಾಗಿ ವಕಾರಾಗಮ ದೇಶ ಸಂಧಿ ಅಂತೇಳಿ ಕರಿತೀವಿ. ಈ ರೀತಿ ಏನಪ್ಪ ಅಂತಂದ್ರೆ ಅರ್ಥ ಕೆಡ್ತಿತ್ತು ಅಂತಂದ್ರೆ ಅಲ್ಲಿ ಹೊಸದಾಗಿ ಏನು ಬರ್ತೈತಿ, ವರೆ ಬರ್ತದ, ಏರೆ ಬರ್ತದ. ಏರೆ ಬಂತು ವರೆ ಬಂತು ಅಂತಂದ್ರೆ ಅದು ಏನು ಅಂತಂದ್ರೆ ನಾವಿಲ್ಲಿ ಆದೇಶ ಆಗಮ ಸಂಧಿ ಅಂತೇಳಿ ಮಾಡ್ತೀವಿ ಅಂತಂದ್ರೆ ಕರಿತೀವಿ. ಇನ್ನು ಮೂರನೇದು ಬರುವುದು ಯಾವುದಪ್ಪ ಅಂತಂದ್ರೆ ನಾವಿಲ್ಲಿ ಗಮನಿಸಿದಂಗೆ ಆದೇಶ ಸಂಧಿ. ಆದೇಶ ಸಂಧಿಗೆ ನಾವಿಲ್ಲಿ ನೋಡೋದಾಯಿತು ಅಂತಂದ್ರೆ ಗಮನಿಸ್ರಿ, ಆದೇಶ ಸಂಧಿಯನ್ನು ನಾವು ಮಾಡ್ತೀವಿ. ಸ್ವರದ ಮುಂದೆ ಸ್ವರವು ಬಂದು ಲೋಪ ಸಂಧಿಯೋ ಅಥವಾ ಆಗಮ ಸಂಧಿಯೋ ಆಗುವ ವಿಚಾರವನ್ನು ಆಲ್ರೆಡಿ ನಾವು ನೋಡೀವಿ. ಈಗ ಇಲ್ಲಿ ಏನು ಮಾಡಾಕತ್ತೀವಿ ಅಂತಂದ್ರೆ ನಾವು ಆದೇಶ ಸಂಧಿಯನ್ನು ನೋಡಾಕತ್ತೀವಿ. ಹೆಂಗೆ ಸ್ವರದ ಮುಂದೆ ವ್ಯಂಜನ ಬಂದಾಗ ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದಾಗ ಏನೇನು ಸಂಧಿ ಕಾರ್ಯ ನಡೀತೈತಿ ಅನ್ನೋದು ಇಲ್ಲಿ ಏನಪ್ಪ ಅಂತಂದ್ರೆ ನಾವು ತಿಳಿದಾಗ ಗೊತ್ತಾಗ್ತೈತಿ. ಏನು ಮಳೆ ಪ್ಲಸ್ ಕಾಲ, ಇಲ್ಲಿ ನಾವು ಗಮನಿಸ್ರಿ, ಮಳೆ ಪ್ಲಸ್ ಕಾಲ ಮಳೆಗಾಲ, ಮಳೆ ಪ್ಲಸ್ ಕಾಲ ಮಳೆಗಾಲ. ನೋಡ್ರಿ, ಮಳೆ ಪ್ಲಸ್ ಕಾಲ ಮಳೆಗಾಲ ಬಂತ.
ಈ ಎರಡು ಅಕ್ಷರಗಳನ್ನು ಗಮನಿಸಿ ಶಬ್ದಗಳಲ್ಲಿ ಎರಡನೇ ಪದ ಮೊದಲನೇ ಕ ಕಾರಕ ಗ ಕಾರ ಬಂದದ. ಅರ್ಥ ಆಯ್ತು? ಅರ್ಥ ಆಯ್ತಲ್ಲ? ಗಕಾರ ಬಂದದ. ಗಕಾರ ಬಂದೈತಿ ಅಲ್ಲೇ ಗ ಕ ಏನಪ್ಪ ಅಂತಂದ್ರೆ ಅದು ಆದೇಶ ಆಗ್ಯದ, ಹೊಸದಾಗಿ ಆದೇಶ ಆಗ್ಯದ. ಇಲ್ಲಿ ನೋಡ್ರಿ, ಹುಲ್ಲು ಪ್ಲಸ್ ಕಾವಲು, ಕಾಕ ಘಾ ಬಂದದ. ಹ ಹಳ ಪ್ಲಸ್ ಕನ್ನಡ ಹಳಗನ್ನಡ, ಕ ಕ ಗ ಬಂದದ. ಏನಪ್ಪ ಅಂತಂದ್ರೆ ಉತ್ತರ ಪದದ ಆದಿಯಲ್ಲಿರ್ತಕ್ಕಂತಹ ಕತಪಗಳಿ ವ್ಯಂಜನದ ಅಕ್ಷರಗಳಿಗೆ ಗದಬ ವ್ಯಂಜನಗಳು ಆದೇಶವಾಗಿ ಬರುವುದಕ್ಕನ ನಾವೇನು ಕರಿತೀವಪ್ಪ ಅಂತಂದ್ರೆ ಆದೇಶ ಸಂಧಿ. ಹಾಗಾದ್ರೆ ಏನ್ರಿ ಸರ, ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರವು ಬರುವುದೇ ಆದೇಶ ಸಂಧಿ. ಅರ್ಥ ಆಯ್ತಲ್ಲ? ಸಂಧಿ ಮಾಡಕತ್ತೀವಿ ನಾವೀಗ. ಸಂಧಿ ಮಾಡುವಂಥ ಕ ಸಂದರ್ಭದಲ್ಲಿ ಒಂದು ಅಕ್ಷರದ ನೋಡಿ, ಒಂದು ಅಕ್ಷರ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಏನಾಗ್ತೈತಿ ಅಂದ್ರೆ ಆದೇಶವಾಗಿ ಬರುವುದು. ಉದಾಹರಣೆಗೆ ಕಾಕ ಗಾ ಬರುವುದು, ತ ಕ ಏನಲ್ಲಿ ದ ಬರುವುದು, ಪ ಕ ಬ ಬರುವುದು. ಸರ್ ಇದಕ್ಕೆ ಉದಾಹರಣೆ ಕೊಡ್ರಲ್ಲ ಸರ್ ನೀವು ಒಂದು ಸ್ವಲ್ಪ ರೀ, ಇದಕ್ಕೆ ನನಗೆ ಒಂದು ಸ್ವಲ್ಪ ಉದಾಹರಣೆ ಕೊಡ್ರಿ ಸರ್, ಹೆಂಗ್ರಿ ಕತಪಗಳಿಗೆ ಗದಬಗಳು ಆದೇಶವಾಗಿ ಬರುವುದನ್ನ ಅಲ್ಲಿ ಆದೇಶ ಸಂಧಿ ಅಂತೇಳಿ ಕರಿತೀವಿ ಸರ್. ಇದಕ್ಕೊಂದು ಉದಾಹರಣೆ ಕೊಡ್ರಿ ಸರ್. ಇಲ್ಲಿ ನೋಡ್ರಿ, ಕಣ್ ಪ್ಲಸ್ ಪಣಿ ಕಂಬನಿ, ಬ ಬಂದದ, ಪ ಕ ಬ ಬಂದದ. ಏನಂತಿಲ್ಲಿ ಕತಪಗಳಿಗೆ ವ್ಯಂಜನಗಳಿಗೆ ಗದಬಗಳ ಆದೇಶ ಬಂದರು ಅಂತಂದ್ರೆ ಅದು ಆದೇಶ ಸಂಧಿ. ನೋಡ್ರಿ, ಕ ಮತ್ತು ಪ, ಕ ಮತ್ತು ಪ ಕ ಬ ಬಂದದ. ಅದೇ ರೀತಿ ಹ ಹ ಮತ್ತು ಕ ಕಲ್ಲಿ ಹಚ್ಚಿದಾಗ ಗ ಬಂದದ. ಕ ಕ ನೋಡ್ರಿ, ಉತ್ತರ ಪದ ಆದಿಲಿರ್ತಕ್ಕಂಥ ಕ ಕ ಗ ಆದೇಶವಾಗಿ ಬಂತು ಅಂದ್ರೆ ವ್ಯಂಜನ, ಅದಕ್ಕೆ ನಾವು ಆದೇಶ ಸಂಧಿ ಅಂತ ಹೇಳಿ ಕರಿತೀವಿ. ಇಷ್ಟ ಅರ್ಥ ಆಯ್ತಲ್ಲ? ಈ ರೀತಿ ನಾವು ಇವುಗಳನ್ನು ನೋಡುವಂತಹ ಕೆಲಸವನ್ನು ಮಾಡ್ತೀವಿ. ಮುಂದಿನ ಅವಧಿಯೊಳಗೆ ಮತ್ತೊಂದಿಷ್ಟು ವಿಷಯಗಳೊಂದಿಗೆ ನಾವೇನು ಮಾಡ್ತೀವಿ ಅಂದ್ರೆ ನಿಮ್ಮ ಮುಂದೆ ಬರುವಂತಹ ಪ್ರಯತ್ನವನ್ನು ಮಾಡ್ತೀವಿ. ಇದೇ ರೀತಿ ನಮ್ಮ ಏನಪ್ಪ ಅಂತಂದ್ರೆ ಪಾಠಗಳನ್ನು ವೀಕ್ಷಣೆ ಮಾಡ್ತಾ ನಮ್ಮನ್ನು ಮತ್ತಷ್ಟು ಕಾರ್ಯಪ್ರವೃತ್ತರನ್ನಾಗಿ ಮಾಡ್ತೀರಿ ಅನ್ನುವಂಥ ಒಂದು ಭರವಸೆಯೊಂದಿಗೆ ನಮ್ಮ ಕಾರ್ಯಕ್ರಮವನ್ನು ನಾವು ಯಶಸ್ವಿಯನ್ನಾಗಿ ಮಾಡಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ವಂದನೆಗಳನ್ನು ತಿಳಿಸ್ತಾ ನಮ್ಮನ್ನು ಪ್ರೋತ್ಸಾಹಿಸ್ರಿ. ನಿಮಗೆ ಚಲೋ ಅನಿಸ್ತು ಅಂತಂದ್ರೆ ಮತ್ತೊಬ್ಬರಿಗೆ ಶೇರ್ ಮಾಡಿರಿ. ಯಾಕಂದ್ರೆ ಇದು ಏನಪ್ಪ ಅಂತಂದ್ರೆ ಕಲೀಲಿಕ್ಕೆ ಇರ್ತಕ್ಕಂಥ ಒಂದು ವೇದಿಕೆ. ಕಲಿಯುವಂಥ ಪ್ರಯತ್ನವನ್ನು ಮಾಡೋಣ, ಬೇರೆಯವರಿಗೆ ಕಲಿಸುವಂಥ ಪ್ರಯತ್ನವನ್ನು ಮಾಡೋಣ. ಕೇವಲ ನಮಗಾಗಿ ಮಾತ್ರವಲ್ಲದೆ ಬೇರೆಯವರನ್ನೂ ಕೂಡ ಇಲ್ಲಿ ಏನಪ್ಪ ಅಂತಂದ್ರೆ ಕಲಿಕಾರ್ಥಿಯನ್ನಾಗಿ ಮಾಡಿ ಬೆಳೆಸುವಂಥ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಕ್ಕಂತಹ ಮಾತನ್ನು ಹೇಳ್ತಾ ಇವತ್ತಿನ ಅವಧಿಯನ್ನು ಇಲ್ಲಿಗೆ ಮುಗಿಸೋಣ. ಮುಂದಿನ ಅವಧಿಯೊಂದಿಗೆ ನಾವೇನು ಮಾಡ್ತೀವಿ ಅಂತಂದ್ರೆ ನಿಮ್ಮ ಮುಂದೆ ಬರ್ತೀವಿ.